Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಯೋಗ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆಯನ್ನು ಹಮ್ಮಿಕೊಳ್ಳಲಾಗಿದೆ. ವಿಜಯನಗರದಲ್ಲಿರುವಂಥ ಯೋಗ ನರಸಿಂಹಸ್ವಾಮಿ ದೇವಸ್ಥಾನ, ಇಲ್ಲಿಗೆ ಬರುವಂಥ ಭಕ್ತರಿಗೆ ತಿರುಪತಿ ಮಾದರಿಯ ಲಾಡು ವಿತರಣೆ ಮಾಡ್ತಾ ಇರೋದು. ಸುಮಾರು 2 ಲಕ್ಷ ಲಾಡು ತಯಾರಿಸಿದ್ದಾರೆ ದೇವಸ್ಥಾನದ ಆಡಳಿತ ಮಂಡಳಿ. 1994ರಿಂದಲೂ ಕೂಡ ಹೊಸ ವರ್ಷಕ್ಕೆ ತಿರುಪತಿ ಮಾದರಿಯ ಲಾಡು ವಿತರಣೆ ಡಾಕ್ಟರ್ ರಾಜ್ಕುಮಾರ್ ಅವರಿಂದ ಶುರುವಾಗಿದ್ದು ಈ ಲಾಡು ವಿತರಣೆ. 1,000 ಹಣ ಕೊಟ್ಟು ಲಾಡು ವಿತರಿಸೋಕೆ ಹೇಳಿದ್ರು ರಾಜ್ಕುಮಾರ್. 1,000 ಭಕ್ತರಿಂದ ಶುರುವಾಗಿ 2 ಲಕ್ಷ ಭಕ್ತರವರೆಗೂ ಪ್ರಸಾದ ವಿನಿಯೋಗ ಆಗ್ತಾ ಇದೆ. ನೋಡಿ, ಲಡ್ಡು ಅಂದಿದ ತಕ್ಷಣ ನಮಗೆಲ್ಲ ನೆನಪಾಗೋದೇ ತಿರುಪತಿ. ಯಾಕಂದರೆ ತಿರುಪತಿಯ ಲಡ್ಡುನೇ ತುಂಬ ವಿಶೇಷವಾಗಿರೋದು. ಇಲ್ಲಿ ಯೋಗ ನರಸಿಂಹ ದೇವಸ್ಥಾನದಲ್ಲೂ ಕೂಡ ತಿರುಪತಿ ಮಾದರಿಯ ಲಡ್ಡನ್ನು ವಿತರಣೆ ಮಾಡ್ತಾ ಇದ್ದಾರೆ. ಮತ್ತೆ ಇನ್ನೊಂದು ವಿಶೇಷ ಏನು ಅಂತಂದರೆ, ವರನಟ ಡಾಕ್ಟರ್ ರಾಜ್ಕುಮಾರ್ ಅವರು ಇದನ್ನು ಪ್ರಾರಂಭ ಮಾಡಿದ್ದು ಅನ್ನೋದು ಹೆಮ್ಮೆ ಮತ್ತು ಹೆಗ್ಗಳಿಕೆ. ಅವತ್ತು ಚಿಕ್ಕದಾಗಿ ಶುರು ಮಾಡಿದ್ರಂತೆ, ಇವತ್ತು 2 ಲಕ್ಷ ಲಾಡು ತಯಾರಿಸಿರೋದು ಆಡಳಿತ ಮಂಡಳಿ. ಅದು ಹಾಗೆ ಮುಂದುವರ್ಕೊಂಡು ಬರ್ತಾ ಇದೆ. ಸೊ ಇವತ್ತು ಹೊಸ ವರ್ಷ, ವಿಶೇಷವಾದಂಥ ಪೂಜೆ ಇದೆ, ಅಲಂಕಾರವೂ ಕೂಡ ಇದೆ, ಅದರ ಜೊತೆಗೆ ಲಡ್ಡು ವಿತರಣೆಯನ್ನು ಕೂಡ ಮಾಡಲಾಗ್ತಾ ಇದೆ. ಇವತ್ತಿಗೂ ಇಲ್ಲಿ ಲಡ್ಡನ್ನು ಸ್ವೀಕರಿಸುವಾಗ ಡಾಕ್ಟರ್ ರಾಜ್ಕುಮಾರ್ ಅವರನ್ನು ನೆನಪಿಸಿಕೊಳ್ತಾರೆ ಇಲ್ಲಿಗೆ ಬರುವವರು. ಅವರಿಂದನೇ ಶುರುವಾದಂಥ ಕಾಯಕ ಅದು ಹಾಗೆ ಮುಂದುವರ್ಕೊಂಡು ಬರ್ತಾ ಇದೆ.